ಹಾಯ್ ಹಲೋ ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಹಾ ಅಂಗನವಾಡಿಯಲ್ಲಿ ಹಾಲಿನ ಪೌಡ್ರ್ ಕೊಟ್ಟಿರ್ತಾರಲ್ಲ, ಅದರಿಂದ ರಸಮಲೈ ಮತ್ತು ಪನ್ನೀರ್ ಹೆಂಗೆ ಮಾಡ್ಬೇಕಂತ ನೋಡೋಣ ಬನ್ನಿರಿ. ಈಗ ನಾನು ಮರ್ತೋದೆ, ಮೊದಲೇ ಹಾಲು ಹಾಲು ಮಾಡೋದು ಹೆಂಗಂತ ತೋರಿಸ್ಲಿಲ್ಲ. ಆದ್ರೆ ಹಾಲಿನ ಪೌಡ್ರಿಗೆ ಬಿಸಿ ನೀರಿಂದ ಒಂದು ಗಂಟು ಇರದೇ ಇರೋ ಥರ ಹಾಲು ಮಾಡ್ಕೋಬೇಕು. ಬಿಸಿನೀರಲ್ಲೇ ಮಾಡಬೇಕು, ಇಲ್ಲ ತಣ್ಣೀರಲ್ಲಿ ಮಾಡಿದರೆ ಗಂಟು ಗಂಟು ಇರುತ್ತೆ. ಬಿಸಿನೀರಿಂದ ಮಾಡಿದ್ರೆ ನೀಟಾಗಿ ಗಂಟು ಇರದೇ ಥರ ಹಾಲು ರೆಡಿ ಆಗುತ್ತೆ. ಈಗ ನಾನು ಹಾಲು ಮಾಡಿ ಬಿಸಿ ಮಾಡೋಕ್ಕಿಟ್ಟೀನಿ. ಇದು ಹಾಲಿನ ಪೌಡ್ರ್ ಹಾಲಲ್ಲ, ಸ್ವಲ್ಪ ಮಂದ ಇರೋದಕ್ಕೋಸ್ಕರ ತಳ ಹಿಡಿತಿರ್ತೈತಿ, ಹಂಗೆ ಸ್ಪೂನ್ ಕೈ ಆಡಿಸ್ತಾ ಇರಬೇಕು. ಈಗ ನಾನು ಬಿಸಿ ಮಾಡೋಕ್ಕಿಟ್ಟೀನಿ ಹಾಲು. ಚಂದಾಗ ಕುದ್ದ ಮೇಲೆ ಅದಕ್ಕೆ ನಿಂಬೆಹಣ್ಣು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಒಂದು ಲೀಟ್ರ್ ಹಾಲು ಎಷ್ಟಿತ್ತದು ನಂದು, ಅದಕ್ಕೆ ಒಂದೂವರೆ ನಿಂಬೆಹಣ್ಣಷ್ಟು ರಸ ತೊಗೊಂಡೀನಿ ನಾನು. ಈಗ ಹಾಲು ಕುದಿಸಿ ಇಟ್ಟೀನಿ. ಈಗ ನಿಂಬೆಹಣ್ಣು ಹಾ ರಸ ಹಿಂಡ್ತೀನಿ ನೋಡಿರಿ. ಇನ್ನೊಂದು ನಿಂಬೆಹಣ್ಣಿನ ರಸ ಎಷ್ಟು ಹಾಕ್ತೀವಿ ಅಷ್ಟು ಪನ್ನೀರು ಗಟ್ಟಿಯಾಗಿ ಬರುತ್ತೆ, ಇಲ್ಲಾಂದ್ರೆ ಅದು ಮೆತ್ತಗಾದಂಗೆ ಆಗಿಬಿಡುತ್ತೆ. ನಿಂಬೆಹಣ್ಣಿಂದು ರಸ ಸ್ವಲ್ಪ ಜಾಸ್ತಿನೇ ಇರಬೇಕು. ನಿಂಬೆಹಣ್ಣು ಹಾಕಿಂದ ಬೇಗನೆ ಹಾಲು ಒಡೆಯಕ್ಕೆ ಟ್ರೈ ಮಾಡುತ್ತೆ, ಟ್ರ ಹೊಡಿತೈತೆ ನೋಡಿರಿ. ಸ್ವಲ್ಪ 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 ಹೊಡಿತಾ ಇರ್ತೈತೆ, ಹಾಗೆ ಕೈ ಆಡಿಸ್ತಿರ್ಬೇಕು, ಇಲ್ಲಾಂದ್ರೆ ತಳ ಹಿಡಿತೈತಿ. ಇನ್ನೊಂದು ಹಾಲಿಂದ ಹೆಂಗೆ ಟೇಸ್ಟ್ ಇರುತ್ತೆ ಸೇಮ್ ಹಾಲಿನ ಪೌಡ್ರದ್ದು ಅದೇ ಟೇಸ್ಟೇ ಇರ್ತೈತಿ, ಏನು ಚೇಂಜಸ್ ಅಂತ ಅನ್ಸಲ್ಲ. ಆದ್ರೆ ನಾವು ಕುದಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡು. ಈಗ ನೋಡ್ರಿ ಎಷ್ಟು ಚಂದ ಒಡೆದದ ಹಾಲು. ಅದು ನಾನು ಆದರೂ ಅಷ್ಟು ಕೈ ಆಡಿಸಿದ್ರು ನೋಡು ಕಪ್ ಕಪ್ ಬರ್ತಾ ಇರೋದು, ತಳ ಹಿಡ್ದಿರೋದೇ ಅದು. ಹಿಂಗೆ ಒಡೆದ ಮೇಲೇನು ನೀಟಾಗೆ ಇನ್ನು ಸ್ವಲ್ಪ ಹೊಡಿಲಿ ಅಂತ ಬಿಸಿ ಮಾಡಾತಿದ್ದು. ಈಗ ಅದನ್ನು ಒಡೆದಿರೋದನ್ನು ನಾನು ಜರಡಿ ಇಟ್ಟು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ನಾನು ಎರಡು ಪನ್ನೀರು ಮತ್ತು ರಸಮಲೈ ಆಗಷ್ಟು ಎರಡಕ್ಕೂ ಒಂದೇ ಟೈಮು ಹಾಲು ರೆಡಿ ಮಾಡ್ಕೊಂಡಿದ್ದೆ. ರಸಮಲೈ ಅಂತೂ ಒಂದು ಸ್ವಲ್ಪ ಹಾಲಿನ ಪೌಡ್ರಿಂದ ಮಾಡೇವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆಂದಾಗಿ ಟೇಸ್ಟು ಸೇಮ್ ಅಂಗಡೀಲಿ ಹೆಂಗಿರುತ್ತೆ ಅದೇ ಥರನೇ ಇರುತ್ತೆ. ಒಂದು ಟೈಮ್ ಮಾಡಿ ನೋಡಿರಿ, ಅಂಗನವಾಡಿ ಹಾಲಿನ ಪೌಡರಿಂದನೇ ಮಾಡಿದ್ದು ನಾನು. ಹತ್ತತ್ರ ಒಂದು ಲೀಟ್ರ್ ಹಾಲಿನಾಗ ಮಾಡ್ದಂಗಾಯಿತು. ಒಂದು ಎಂಟು ರಸಮಲೈ ಮಾಡೀನಿ ಒನ್ ಟೈಮಿಗೆ. ಕರಿ ಆಗಷ್ಟು ಪನ್ನೀರು ಎರಡು ಒಂದೇ ಟೈಮಿಗೆ ಮಾಡ್ಕೊಂಡಿದ್ದು ನಾನು.
ನೀಟಾಗಿ ಹಂಗೆ ಇದು ಮಾಡಿದ್ರೆ ಹಾಲೆಲ್ಲ ಕೆಳಗೆ ಹೋಗ್ಬಿಡುತ್ತೆ, ಮೇಲೆ ಪನ್ನೀರ್ ಉಳಿತದೆ. ಇನ್ನೊಂದು ನಾವು ಕಾಟನ್ ಬಟ್ಟೆ ಕಟ್ಟಿ ಇಟ್ಕೋಬೇಕನ್ನುವಷ್ಟು ನೀರಿನ ಅಂಶ ಹಿಡ್ದಿರಲ್ಲ ಪನ್ನೀರು, ಅಷ್ಟು ನೀಟಾಗಿ ಬರುತ್ತೆ. ಆ ಸ್ಪೂನಿಂದನೇ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದರಲ್ಲಿರೋ ನೀರೆಲ್ಲ ಕೆಳಗೆ ಬಂದ್ಬಿಡುತ್ತೆ. ಇಷ್ಟು ಪನ್ನೀರ್ ಹೊಂಟ್ತು ನನಗೆ. ಒಂದು ಪ್ಯಾಕೆಟ್ ಕೊಟ್ಟಿರ್ತಾರಲ್ಲ ಅಂಗನವಾಡಿಲಿ, ಅದರಲ್ಲಿ ಅರ್ಧ ತೆಗ್ದಿದ್ದು, ಇನ್ನು ಅರ್ಧದಲ್ಲಿ ಮಾತ್ರ ಮಾಡಿದ್ದು ನಾನು ಇಷ್ಟು. ನೋಡಿ ಎಷ್ಟು ಚಂದ ಬಂದೈತಿ, ಎಷ್ಟು ಮೃದುವಾಗೈತೆ ನೋಡ್ರಿ. ಪ್ರೆಸ್ ಮಾಡಿದ್ರು ಪುಷ್ ಆಕೈತೆ ತಾನೇ ಒಳಗಡೆ. ಅಷ್ಟು ಮಾಡಿದ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟಿರುತ್ತೆ. ಆಮೇಲೆ ನಾನು ಅರ್ಧ ತೆಗೆದು ಅರ್ಧ ರಸಮಲೈಗೆ ಅಂಥೇಳಿ ನೀಟಾಗೆ ನಾದ್ಬೇಕು. ಅದನ್ನು ನೀಟಾಗಿ ನಾದಿದ್ರೆ ಮಾತ್ರ ಪನ್ನೀರು ಪನ್ನೀರಲ್ಲ ರಸಮಲೈ ಒಡೆಯಲ್ಲ. ಇಲ್ಲಾಂದ್ರೆ ಬಿಸಿ ನೀರಿಗೆ ಹಾಕಿದ ತಕ್ಷಣ ಒಡೆದು ಬಿಡುತ್ತೆ. ನೀಟಾಗೆ ಎಷ್ಟು ನಾವು ಚೆಂದಾಗಿ ನಾದ್ಕೋತೀವಿ ಅಷ್ಟು ಚೆಂದಾಗಿ ರಸಮಲೈ ಬರ್ತೈತಿ. ನೋಡ್ರಿ, ನಾನು ಎಷ್ಟು ಬೆಣ್ಣೆ ಥರ ಅಷ್ಟು ಮೃದುವಾಗಿ ನಾದೀನಿ. ಎಷ್ಟು ಮೆತ್ತಗೆ ಬೆಣ್ಣೆ ಥರ ನಾದ್ತೀವಿ ಅಷ್ಟು ಹಾಲನ್ನ ಅಬ್ಸರ್ವ್ ಮಾಡ್ತೈತಿ ಪನ್ನೀರು. ಇಲ್ಲಾಂದ್ರೆ ಏನಾಗುತ್ತೆ, ಹಿಂಗೆ ಹಾಲು ಹಿಡಿಯಲ್ಲ, ಬರೀ ಪನ್ನೀರ್ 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 ಬಂದಂಗೆ ಆಗ್ಬಿಡುತ್ತೆ, ಸ್ವೀಟು ಹಿಡಿಯಲ್ಲ. ಈಗ ನಾನು ಒಂದು ಕಡೆ ಅದಕ್ಕೆ ಪನ್ನೀರ್ಗೆ ಹಾಲು ರೆಡಿ ಮಾಡೋಕ್ಕಿಟ್ಟೀನಿ. ಅದಕ್ಕೆ ದ್ರಾ ಗೋಡಂಬಿ ಮತ್ತು ಪಿಸ್ತಾ ಏಲಕ್ಕಿ ಹಾಕಿದೆ. ಈ ಕಡೆ ಸ್ವಲ್ಪ ಸಕ್ಕರೆ ನೀರು ಹಾಲಿಗೆ ಹಾಕಿದ್ದದು. ಅಂದ್ರೆ ಅದನ್ನು ಚಂದ ಕುದಿಸ್ಕೋಬೇಕು. ಅಂದ್ರೆ ಅದು ರಸಮಲೈನ ಅಬ್ಸರ್ವ್ ಮಾಡಬೇಕಲ್ಲ ಹಾಲು ಎಷ್ಟು ಗಟ್ಟಿಯಾಗಿ ಎಷ್ಟು ಕುದೀತದ ಅಷ್ಟು ಟೇಸ್ಟ್ ಹೆಚ್ಚುತ್ತೆ ಅದಕ್ಕೆ. ಈಗ ಸಕ್ಕರೆ ಹಾಕೋತಾ ಇದ್ದೀನಿ ನೋಡ್ರಿ ನಾನು. ಈ ಸಕ್ಕರೆ ಹಾಕೊಂಡು ಪನ್ನೀರನ್ನ ಒಂದು ಸ್ವಲ್ಪ ಕುದಿಸ್ಬೇಕಾಗತ್ತೆ. ಅದಕ್ಕೆ ನೀರು ಮತ್ತು ಸಕ್ಕರೆ ಹಾಕಿ ಕುದಿಯೋಕಿಟ್ಟೆ. ನಾನೊಂದು ಎಂಟು ರಸಮಲೈ ಮಾಡಿದ್ದಷ್ಟೇ, ನಮಗೆ ಎಂಟು ಸಾಕಂತೇಳಿ. ಆದರೂ ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿರ್ತೈತಿ. ಎಲ್ಲಿ ಒಂದು ಸ್ವಲ್ಪ ಹಾಲಿನ ಪೌಡ್ರಿಂದ ಮಾಡೇವಿ ಅನ್ನೋದು ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬೇಕ್ರಿಲಿ ಯಾವ ಥರ ಕೊಟ್ಟಿರ್ತಾರೆ ಸೇಮ್ ಅದೇ ಥರ ಇರುತ್ತೆ. ಈಗ ಇದು ಸಕ್ಕರೆ ನೀರು ಕುದೀತಾ ಇದ್ದಾಗ ಒಂದು ಸಣ್ಣದು ಮಾಡಿ ಹಾಕಬೇಕು. ಹಾಕಿದಾಗ ಅದು ಒಡೀತು ಅಂದ್ರೆ ನಾವು ಇನ್ನೂ ಪನ್ನೀರನ್ನ ನೀಟಾಗಿ ಕಾಲ್ಸಿಲ್ಲ ಅಂತ ಅರ್ಥ ಅದು. ಅವಾಗ ಇನ್ನೂ ಒಂದು ಸ್ವಲ್ಪ ಮತ್ ಮೆತ್ತಗೆ ಇನ್ನೂ ನಾದಬೇಕು, ಅವಾಗ ಮಾತ್ರ ಒಡೆಯಲ್ಲ ಅದು. ಈಗ ನಾನು ಚೆನ್ನಾಗಿ ನಾದಿದ್ದೆ, ಹಂಗಾಗಿ ಅದು ಒಡಿಲಿಲ್ಲ.
ಈಗ ನಾನು ಅದನ್ನು ನೋಡ್ತಾ ಇರೋದು. ಈಗ ಮತ್ತು ಇನ್ನೊಂದು ಸಕ್ಕರೆ ಪಾಕ ಬಿಸಿ ಇರ್ಬೇಕಂದಾಗೆ ಹೋದಾಡೋ ಟೈಮಿಗೆ ಹಾಕಬೇಕು. ಗ್ಯಾಸು ಸ್ಲೋ ಮಾಡಿ ಹಾಕಬಾರ್ದು. ಒಂದು ಐದು ಹತ್ತು ನಿಮಿಷನೇ ಕುದಿಸ್ಕೋಬೇಕು. ಅಂದ್ರೆ ಆ ಶುಗರ್ ನೀರಲ್ಲಿರೋ ಶುಗರ್ನ ಅಂಶನ ಅದು ಪನ್ನೀರೆಲ್ಲ ಹೀರ್ಕೋಬೇಕು, ಅಷ್ಟು ತನಕ ಕುದಿಸ್ಕೋಬೇಕು.
ಹ್ಮ್.
ನೋಡ್ರಿ, ಒಂದು ರಸಮಲೈಗೆ ಫಿಫ್ಟಿ ರುಪೀಸು. ನಾನು ಎಂಟು ರಸಮಲೈ ಮಾಡಿದ್ದು, ಅದು ಫ್ರೀಯಾಗಿ ಕೊಟ್ಟಿರೋ ಹಾಲಿನ ಪೌಡ್ರಿಂದ. ಒಂದು ಸ್ವಲ್ಪ ಕೇಸರಿ ಹಾಕ್ಕೊಂಡೆ. ನೋಡ್ರಿ, ಎಷ್ಟು ಚಂದ ರೆಡಿ ಆಯಿತು ರಸಮಲೈ. ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಸಿ ಹಾಲಿಗೆ ಪನ್ನೀರ್ ಹಾಕಿ, ಪನ್ನೀರ್ ಆರಿರಬೇಕು, ಹಾಲು ಬಿಸಿ ಇರಬೇಕು, ಅವಾಗ ಹೊರಗೇನೆ ಇಡ್ರಿ. ಆಮೇಲೆ ಒಂದು ಟೂ ತ್ರೀ ಅವರ್ ಆದಮೇಲೆ ಫ್ರಿಜ್ಜಲ್ಲಿ ಇಡ್ರಿ. ಯಾಕಂದ್ರೆ ರಸಮಲೈ ಕೋಲ್ಡ್ ಇರೋದು ತಿಂದರೆ ಚಂದ ಇರುತ್ತೆ. ಅದಕ್ಕೆ ಆಮೇಲೆ ಫ್ರಿಜ್ಜಲ್ಲಿಟ್ಟು ತಿನ್ನಿ.
ಏನಪ್ಪ ಎಲ್ಲೈತಿ?
ಮಮ್ಮಿ, ನಾಳೆ ರಜೆನಾ?
ವಾವ್ ಎತ್ತಿ ವಾವ್ ತಿಂತ?
ಹಾ.
ವಾವ್ ಏನು ತಿತ್ತು? ಕೀ ತಿತ್ತ? ಯಾರು ಕೊಟ್ರು?
ಅಣ್ಣ. ರಜೆ ಅಂತ.
ಅಣ್ಣ ಕೊಟ್ಟನತ್ತ?
ಸೆಕೆಂಡ್ ಸ್ಯಾಟರ್ಡೆ ಫಸ್ಟ್ ಸ್ಯಾಟರ್ಡೆ, ಥರ್ಡ್ ಸ್ಯಾಟರ್ಡೆ ಇಲ್ಲ ರಜೆ.
ಹಾಂ, ಕಾರ್ ಕೀ ಅಣ್ಣ ಕೊಟ್ಟನತ್ತ? ದೊಡ್ಡ
ಅಣ್ಣ.
ದೊಡ್ಡ ಅದನವ.
ಅಣ್ಣ.
ಯಾಕೆ ಕೊಟ್ಟವ?
ಫೋನ್ಯಾಗ ಮೆಸೇಜ್ ಕಳ್ಸಿಲ್ಲ, ಡೈರಿನಾಗೂ ಕಳ್ಸಿಲ್ಲ.
ದೊಡ್ಡವ ಅದಕ್ಕೆ ಕೊಟ್ಟಾನ.
ಅಣ್ಣ.
ಏನ್ ಮಾಡಿದ? ಕೀ ಏನ್ ಮಾಡಿದ? ಇಲ್ಲ, ಯಾರಿಗೆ ಕೊಟ್ಟನ?
ಅಣ್ಣ.
ಕೇಳು ಕೇಳು, ಅಣ್ಣ ಕೇಳಪ್ಪ,
ಏನಂದೆ ಗೊತ್ತಾ? ಹಿಂಗ್ ಬರ ಈಗ ಚಿರು, ಹಿಂಗ್ ಬರತ್ತಿದ್ದೆ, ಜೇಬ್ನ್ಯಾಗ ಗಾಡಿ ಚಾವಿ ಇತ್ತು.
ಕೇಳಿ ಯಾಕೆ ಕೊಟ್ಟಿ ಕೇಳ.
ಗಾಡಿ ಚಾವಿ ತಗೊಂಡ್ ನಾಯಿ ಕೊಟ್ಬಿಟ್ಟೆ. ಹ್ಮ್ ನಾಯಿ ಕೊಟ್ಟೇನಿ, ನಾಯಿ ತಿಂದೈತದು. ಹ್ಮ್ ಇಲ್ಲ, ನೋಡ್ಬೇಕಾದ್ರೆ ನೋಡಿಲ್ಲ. ಇಲ್ಲ, ಇಲ್ಲ.
ಎಲ್ಲಿ ತೋರ್ಸಪ್ಪ ಅವ್ನಿಗೆ, ತೋರ್ಸು, ಎಲ್ಲಿ ತೋರ್ಸು,
ಇಲ್ಪ, ನಾಯಿ ಕೊಟ್ಬಿಟ್ಟಿನಿ, ನಾಯಿ ಕೊಟ್ಟಿನಿ.
ತೋರ್ಸು ಅವ್ನಿಗೆ ಎಲ್ಲಿ ಎತ್ತು ಕೇಳತ್ತಾನ.
ನಾ- ನಾಯಿ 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 ತಿಂದೈತ್ ನೋಡು, ನಾಯಿ ತಿಂದೈತಿ ಈಗ.
ಕೇಳ್ತೀರಂತ ಎಲ್ಲಿ?
ಇಲ್ಲಿ ನೋಡಿ, ಇಲ್ಲಿ ಇಲ್ಲ, ಇಲ್ಲ, ಇಲ್ಲ.
ಅಯ್ಯೋ ಪಾಪ.
ಜಗಳ ಮಾಡಬೇಡ.